Soraba ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಹಕಾರ ಸಂಘ ಸುಮಾರು ಎಂಬತ್ತೈದು ವರ್ಷದಿಂದ ನಡ್ಕೊಂಡು ಬಂದಿದೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ನಮ್ಮಂತಹ ಶಿಕ್ಷಕರೆಲ್ಲರೂ ಸೇರಿಕೊಂಡು ಒಂದು ಆರ್ಥಿಕ ಶಕ್ತಿಗಾಗಿ ಸಹಕಾರ ಸಂಘ ಬೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಎಂಬತ್ತೈದು ವರ್ಷಗಳ ಕಾಲ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಇವತ್ತು ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಏನು ಇದರ ಆಡಳಿತ ಮಂಡಳಿಗೆ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ನಮ್ಮ ಹದಿಮೂರು ಜನ ಶಿಕ್ಷಕರು ಇದರ ಚುಕ್ಕಾಣಿ ನೀಡಲಿಕ್ಕೆ ಇವತ್ತು ವಿಜಯಿಗಳಾಗಿದ್ದಾರೆ. ಈ ಎಲ್ಲ ಅಭ್ಯರ್ಥಿಗಳಿಗೆ ನಮ್ಮ ಸಮಸ್ತ Soraba ತಾಲೂಕಿನ ಶಿಕ್ಷಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಹಿಂದುಳಿದ ವರ್ಗ ಅ ಮೀಸಲು ಕ್ಷೇತ್ರದಿಂದ ನಮ್ಮ ಕೇಶವರವರು ಶಿಕ್ಷಕರು ಗುಣಶೆಟ್ಟಿ ಕೊಪ್ಪ ಇವರು ಗೆದ್ದಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಹಿಂದುಳಿದ ವರ್ಗ ಬ ಮೀಸಲಾತಿಯಲ್ಲಿ ಕೆಂಡಪ್ಪ ಗೌಡ್ರವರು ವಿಜಯಿಗಳಾಗಿದ್ದಾರೆ, ಉತ್ತಮ ಶಿಕ್ಷಕರು, ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಮಹಿಳಾ ಮೀಸಲಾತಿಯಲ್ಲಿ ನಮ್ಮ ಕ್ರಿಯಾಶೀಲ ಶಿಕ್ಷಕಿಯರಾಗಿರ್ತಕ್ಕಂತಹ ಶ್ರೀಮತಿ ಗಿರಿಜಾ ಮೇಡಮ್ರವರು ಮತ್ತು ಶ್ರೀಮತಿ ಸವಿತಾ ಮೇಡಮ್ರವರು ಗೆದ್ದಿದ್ದಾರೆ, ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪರಿಶಿಷ್ಟ ಜಾತಿ ಮೀಸಲಾತಿಯಲ್ಲಿ ನಮ್ಮ ಬಿದರಿಗೆರೆಯ ಶಿಕ್ಷಕರಾಗಿರ್ತಕ್ಕಂಥ ಬಾಬು ಎಸ್ ಆರ್ ಅವರು ವಿಜಯಿಗಳಾಗಿದ್ದಾರೆ. ಹಾಗೆಯೇ ಪರಿಶಿಷ್ಟ ಪಂಗಡಗಳ ಮೀಸಲಾತಿಯಲ್ಲಿ ನಮ್ಮ ಪದವೀಧರ ಶಿಕ್ಷಕರಾಗಿರ್ತಕ್ಕಂತಹ ನಮ್ಮ ಮಂಜಪ್ಪ ಸಿ ಅವರು ವಿಜಯಿಗಳಾಗಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲರೂ ಸಹ ಶ್ರಮವನ್ನು ವಹಿಸಿ ಇವತ್ತು ಈ ಟೀಮನ್ನು ತೆಗೆದುಕೊಂಡು ಬಂದಿದ್ದಾರೆ. ಮುಂದೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇರ್ಬೋದು, ಹಾಗೆಯೇ ನಮ್ಮ ಸರ್ಕಾರಿ ನೌಕರರ ಸಂಘ ಇರ್ಬೋದು, ಎಲ್ಲರೂ ಒಂದು ಒಟ್ಟಾಗಿ ತಾಲೂಕಿನ ಶಿಕ್ಷಕರ ನೌಕರರ ಏಳಿಗೆಗಾಗಿ ನಾವೆಲ್ಲರೂ ಕಟಿಬದ್ಧರಾಗಿದ್ದೇವೆ. ಜೊತೆ ಜೊತೆಯಲ್ಲಿ ಇವತ್ತಿನ ಶಿಕ್ಷಣ ಶೈಕ್ಷಣಿಕ ಗುಣಮಟ್ಟದ ಹೆಚ್ಚು ಒತ್ತು ಕೊಡಲಿಕ್ಕೆ ನಾವೆಲ್ಲರೂ ಶೈಕ್ಷಣಿಕ ಚಟುವಟಿಕೆಯಲ್ಲಿ ಪ್ರಾಮಾಣಿಕವಾಗಿ ತೊಡ್ಕೊಂಡು ಕೆಲಸವನ್ನು ಮಾಡ್ತೇವೆ. ಜೊತೆಯಲ್ಲಿ ನಮ್ಮ ಆರ್ಥಿಕ ಶಿಸ್ತು ಭದ್ರತೆಗಾಗಿ ನಾವು ಮಾಡ್ಕೊಂಡಿರ್ತಕ್ಕಂಥ ಸಂಸ್ಥೆ. ಎಲ್ರಿಗೂ ನಮಸ್ಕಾರ.
T V twelve Kannada, ಇದು ಕನ್ನಡಿಗರ ಧ್ವನಿ.